ಬಿಜಾಪುರ ಲಿಂಗಾಯತ್ ಡೆವಲಪ್ಮೆಂಟ್ ಸೌಹಾರ್ದ ಸಂಸ್ಥೆ ಸುಮಾರು 11ನೇ ಶಾಖೆ ನಾವು ಇಲ್ಲಿ ಬೆಂಗಳೂರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಬಿಜಾಪುರಲ್ಲಿ 2022ನೇ ಇಸ್ವಿಯಲ್ಲಿ 7ನೇ ತಾರೀಕನ್ನು ಪ್ರಾರಂಭ ಮಾಡಿ ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅದು ಕೊನೆ ಒಂದು ಕಾರ್ಯಕ್ರಮ, ಅವರು ಇದು ನಮ್ಮ ಕಾರ್ಯಕ್ರಮವನ್ನು ಮಾಡಿ ಅಲ್ಲಿಂದ ಇಲ್ಲಿವರೆಗೆ ನಾನು ಹೇಳಿದ್ದೀನಲ್ಲ ಈಗಾಗಲೇ ಸುಮಾರು 2 ವರ್ಷ 10 ತಿಂಗಳಲ್ಲಿ 700 ಕೋಟಿ ವ್ಯವಹಾರ ಮಾಡಿದಂಥ ಒಂದು ಸೌಹಾರ್ದ ಸಂಸ್ಥೆ ಇದು. ಭಾಳ ನಮ್ಮ ಏನು ಆಡಳಿತ ಮಂಡಳಿ ಇದೆ ಮತ್ತು ಎಲ್ಲ ನಮ್ಮ ಷೇರ್ದಾರರು ಎಲ್ಲರೂ ಸೇರಿ ಅವರ ಒಂದು ಸಹಾಯ ಸಹಕಾರದಿಂದ ಈ ಮಟ್ಟಿಗೆ ಬ್ಯಾಂಕ್ ಬಂದಿದೆ. ಮುಂದೆ ಬರುವ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಸೇವೆ ಮಾಡಲಿಕ್ಕೆ ಬೇರೆ ಬೇರೆ ಏರಿಯಾದಲ್ಲಿ ಬ್ರಾಂಚನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಗ್ರಾಹಕರಿಗೆ ಏನಾದರೂ ಹೊಸ ಯೋಜನೆಗಳೇನಾದರೂ?
ಸೊ ಆಲ್ರೆಡಿ ಯೋಜನೆ ಇದಾವೆ ರೀ, ಈಗ ಹೊಸ ಯೋಜನೆ ಎಲ್ಲ ಇದಾವೆ. ಅದೆಲ್ಲ ಯೋಜನೆ ಬಗ್ಗೆ ತಾವು ಬ್ಯಾಂಕಿಗೆ ಹೋದರೆ ಎಲ್ಲ ಮಾಹಿತಿ ಕೊಡ್ತಾರೆ. ಬೇರೆ ಬೇರೆ ಅಂದರೆ ಪ್ರಾಡಕ್ಟ್ ಬೇರೆ ಬೇರೆ, ಅಂದರೆ ಯಾವ್ಯಾವ ಬಿಸ್ನೆಸ್ಗೆ ಬೇರೆ ಇದೆ, ಸ್ಯಾಲ್ರಿಡ್ ಎಂಪ್ಲಾಯ್ ಹಿಂಗೆ ಬೇರೆ ಬೇರೆ ಅವ್ರವ್ರ ತಕ್ಕಂಗೆ ಅವು ಬೇರೆ ಬೇರೆ, ಸೀನಿಯರ್ ಸಿಟಿಜನ್ ಬೇರೆ ಆ ಥರ ಪ್ರಾಡಕ್ಟ್ ಬರ್ತಾವೆ. ಅಲ್ಲಿ ಬ್ಯಾಂಕಿಗೆ ಹೋದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಸರ್, ಸಚಿವರು ಕೂಡ ಬಂದಿದ್ರು, ಎಂ.ಬಿ. ಪಾಟೀಲ್ ಸಾಹೇಬರು. ಹೇಳಿ ಸರ್.
ಬಂದಿದ್ರಲ್ಲ ಅವರು, ಅವರು ಬಿ.ಎಲ್.ಡಿ. ಸಂಸ್ಥೆ ಅಧ್ಯಕ್ಷರವರು ಮತ್ತು ಈ ಬಿ.ಎಲ್.ಡಿ. ಸೌಹಾರ್ದದ ಗೌರವಾನ್ವಿತ ಅಧ್ಯಕ್ಷರು. ಸೊ ಹಂಗೆ ಅವ್ರಿಗೆ ಹೋಗಿ ನಾವು ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ವಿನಂತಿ ಮಾಡಿದ್ವಿ, ಸ್ವಾಮೀಜಿಯವರಿಗೆ ವಿನಂತಿ ಮಾಡಿದಾಗ ಅವರು ಬಂದು ಅವರ ಅಮೃತ ಹಸ್ತದಿಂದ ಇವತ್ತು ಈ ಬ್ಯಾಂಕ್ ಪ್ರಾರಂಭ ಆಗಿದೆ. ಬರುವ ದಿನಗಳಲ್ಲಿ ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆ ಬ್ರಾಂಚ್ಗಳನ್ನ ಪ್ರಾರಂಭ ಮಾಡ್ತೀವಿ.